ಲೋ ತೇಜ್ ಬಾರೋ ಹತ್ರಕ್ಕೆ. ಏ ಎಲ್ಲ ಹಿಂಗ್ ನೋಡ್ತೀರಾ?
ಚಪ್ರಿ ಥರ ಇದೀನಿ ಇವತ್ತು. ಕಂಟೆಂಟ್ ಇಲ್ಲ. ಊಬ್ ನನ್ನ ಮಗನೇ, Care Of karunadu ಅಂತ ಐತೆ ನೋಡು. ಅಯ್ಯ ಬಾರೋ ಬೇಗ, ಗೂಗಲ್ ಮ್ಯಾಪ್ ನಂಬ್ಕೊಂಡೋದ್ರೆ ಹೋಗಲ್ಲ ನೀವು.
ಓ ಲೋ ತೇಜ್ ಬಾರೋ ಹತ್ರಕ್ಕೆ. ಲೋ ಮಚ್ಚಿ ಫ್ರಂಟ್ ಏನಾಗೈತ್ ಕಣ. ಧೂಮ ಚಾಲೆ. ಓ ಸ್ಟಾರ್ಟ್ ಆಗ್ತಿಲ್ಲ. ಏ ಎಲ್ಲ ಹಿಂಗ್ ನೋಡ್ತೀರಾ? ಓ ಕ್ಯಾಮ್ರಾ ಸೂಪರ್ ಆಗೈತಪ್ಪ. ಓ ಮಗ ಕಾಸು ತಂದಿದ್ದೀನಿ ಹತ್ತು ರೂಪಾಯಿ. ಒಂದ್ ನೀರ್ ತಗೊಳ, ಕೋಲ್ಡ್ ವಾಟರ್ ತಗೋ ಮಗ. ಕೊಡಲ್ಲ ಒಂದ್ ಹಾಫ್ ಲೀಟರ್ದಿಲ್ಲ ಇಲ್ಲಿರುತ್ತೆ ನೋಡ. ಆಯ್ತು ಕೊಡು, ಕೊಡ್ತೀನಿ ಬಿಡು ನಾನೇ. ಹತ್ತು ನೋಡಿ ಫ್ರೆಂಡ್ಸ್, ಇದು ನಮ್ಮ ಹುಡ್ಗಂದು ಗಾಡಿ. ಸುಮ್ಮನೆ ತಾವು ಬಂದಿದ್ದ ಲಾಂಗ್ ರೈಡ್ ಹೋಗಿ, ನಾವು ಈಗ ಒಂದ್ ರೌಂಡ್ ಜಾಲಿ ರೈಡ್ ಹೋಗೋಣ ಅಂತ ನಾನು ನಮ್ಮ ಹುಡುಗ ಹೋಯ್ತಾ ಇದ್ವಿ. ವಾಲಿಬಾಲ್ ಟಯರ್ಡ್ ಆಗಿತ್ತು, ಸೊ ಒಂದ್ ವಾಟರ್ ಹಾಕೊಂಡು ಹೋಗೋಣ ಅಂತ ಬಂದ್ವಿ. ವಾಟರ್ ಹಾಕೊಂಡ್ವಿ. ಓ ಬಿಟ್ಟಿದ್ ಕ್ಲಚ್ಗೆ ಟೋಪಿ ಹಾರೋಗಿದ್ದ ಫ್ರೆಂಡ್ಸ್, ಜಸ್ಟ್ ಮಿಸ್. ಇಲ್ಲಿ ರೋಡ್ ಸರಿ ಇಲ್ಲ ಫ್ರೆಂಡ್ಸ್, ಟರ್ನ್ ಹೊಡಿತಾ ಇದೀವಿ, ಈ ಕಡೆ ಹೋಯ್ತಾ ಇದೀವಿ. ಜೀವನದಾಗ ಜೀವನದಲ್ಲಿ ಹಿಂಗ್ ಹೋಯ್ತಾ ಇರ್ಬೇಕು ಬ್ರೋ, ಅವಾಗ್ಲೇ ಏನೋ ಒಂಥರ ಜೀವನಕ್ಕೆ ನೆಮ್ಮದಿ, ಮನ್ಸಿಗೆ ಸಂತೋಷ. ಯಾವ ಹುಡುಗಿ ಕೈ ಕೊಟ್ರು ಏನ್ ಬೇಜಾರಾಗಲ್ಲ. ಮನೆ ಚಿಂತೆ, ಲೈಫ್ ಚಿಂತೆ ಎಲ್ಲ ಬಿಟ್ಟು ಜಾಲಿಯಾಗಿ ಹುಡುಗ್ರ ಜೊತೆ ಹೋಯ್ತಾ ಇದ್ರೆ ಸ್ವರ್ಗಕ್ಕೆ ಎರಡೇ ಗೇಣು. ಓ ಯಾವ್ದೋ ಪಾಪು ವೀಲಿಂಗ್ ಹೊಡಿ ಅಂತ ಐತೆ, ಪಾಪ ನನಗೆ ವೀಲಿಂಗ್ ಹೊಡಿಯಕ್ ಬರಲ್ಲ. ಇಲ್ಲೆಲ್ಲ ಮಕ್ಳು ಆಟ ಆಡ್ತಾ ಇರ್ತಾರೆ, ಸೊ ನಿಧಾನಕ್ಕೆ ಓಡಿಸ್ಬೇಕು ಗಾಡಿ, ಇಲ್ಲ ಅಂದ್ರೆ ಎಲ್ಲ ಬಂದು ಎರಡ್ ಎರಡು ಧರ್ಮದೇಟ್ ಆಗಿ ಹೋಗ್ಬಿಡ್ತಾರೆ. ಮಗ ಕ್ಯಾಮ್ರಾದಲ್ಲಿ ಮಾತಾಡಿದೀನಿ, ಸೇವ್ ಮಾಡು.
ಚಪ್ಪಲಿ ಹಾಕೊಂಡೊಳ್ಳೆ ಚಪ್ರಿ ಥರ ಇದೀನಿ ಇವತ್ತು. ಹಾಯ್ ಹಲೋ ಗುರುವೆ, ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Care Of Karunadu. Actually ಇವತ್ತು ವಿಷಯ ಏನಪ್ಪ ಅಂದರೆ, ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಾಡಿ ನಾಲ್ಕು ದಿನದ ಮೇಲೆ ಆಗೋಯ್ತು. ಸೊ ಯಾವುದು ಕಂಟೆಂಟ್ ಇಲ್ಲ. ಮಾಡಿರೋ ವಿಡಿಯೋಗಳು ಸ್ವಲ್ಪ ಯಾಕೋ ಸರಿ ಬರಲಿಲ್ಲ ನನಗೆ. ಸೊ ಅವೆಲ್ಲ ಡಿಲೀಟ್ ಮಾಡಿದೆ. ಸೊ ಈಗ Dodballapura ಕ್ಕೆ ಹೋಗಬೇಕು, ನನ್ನ ತಂಗಿ ಕಾಲೇಜ್ ಹತ್ರ ಹೋಗಿ ಅವಳಿಗೇನೋ ತಿನ್ನೋಕೆ ಬೇಕಂತೆ ತೊಗೊಂಡೋಗಿ ಕೊಟ್ಟು ಬರೋಣ ಅಂತ ಹೋಯ್ತಾ ಇದ್ದೀನಿ. ಸಂಡೇ ಅಲ್ವಾ, ನಾನು ಫ್ರೀ ಇದ್ದೆ ಮನೆಯಲ್ಲಿ, ಎಂಥ ಕೆಲಸ ಕೂಡ ಇಲ್ಲ. ಹೋಗಿ ಕೊಟ್ಟು ಮಾತಾಡ್ಸ್ಕೊಂಡು ಬರೋಣ. ಓನ್ಲಿ ತಿಂಡಿ, ದುಡ್ಡು ಗಿಡ್ಡೆಲ್ಲ ಕೇಳಿದ್ರೆ ಇಲ್ಲ, ದುಡ್ಡು ಗಿಡ್ಡೆಲ್ಲ ನಾವು ಕೊಡೋದು ಇಲ್ಲ, ಅವಳು ಕೇಳೋಂಗೂ ಇಲ್ಲ. ಕೇಳಿದ್ರೆ ನಮಗೆ ಕೇಳಿಸೋದು ಇಲ್ಲ ಅವೆಲ್ಲ ದುಡ್ಡು ಅನ್ನೋದು. ನಮಗೆ ಫಸ್ಟ್ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗ್ತೈತೆ, ಒಂದು ರೂಪಾಯಿ ದುಡ್ಡಿಲ್ಲ.
ನಾನು ಬಡವ, ನೊಂದಿದ್ದೇನೆ, ದುಡ್ಡಿಲ್ಲ ನನ್ನ ಹತ್ರ.
ಫುಲ್ ಬರ್ನ್ಔಟ್ ಆಗೋಗಿದ್ದೀನಿ, ನೀನು ಎಲ್ಲಿಂದ ಕೊಡೋಣ ಅವಳಿಗೆ. ಓ ನಮ್ಮ ರೇವತಿ ಮ್ಯಾಮ್ ಹೋಗ್ತಾವ್ರೆ, ಟೆಂತ್ ಹಿಂದಿ ಟೀಚರ್. ಮಾತಾಡ್ಸ್ಬೋದಿತ್ತು, ಅವರೆಲ್ಲ ಅರ್ಜೆಂಟಾಗಿ ಹೋಯ್ತವ್ರೆ. ಸೊ ಬೇಡ. ಇಂಡಿಕೇಟ್ರಾ ಮುಂದಿಂದ ಬತ್ತಿದೆ, ಇಂಡಿಕೇಟ್ರ್ ಹಾಕ್ಬೇಕಂತೆ. ಗೂಬ್ ನನ್ನ ಮಗನೇ, ಅವನೇ ಒನ್ ಆಪೋಸಿಟಲ್ಲಿ ಬಂದು ತಿರಿಕಂತವನೇ, ಇಂಡಿಕೇಟ್ರ್ ಹಾಕ್ಬೇಕಂತೆ. ಏನು ತಗೊಂಡು ನನ್ನ ಮಕ್ಕಳಪ್ಪ. ಓಹೋ, ನಮ್ಮ ಮುತ್ತೈದೆ ಎಲ್ಲ ಅವಳೆ, ಫೋನ್ ಮಾಡಬೇಕಲ್ಲ ಮುತ್ತೈದೆಗೆ. ಆ್ಯಕ್ಚುಲಿ ನಿಮಗೆ ಇವತ್ತೊಬ್ರನ್ನ ಪರಿಚಯ ಮಾಡಿಕೊಡ್ತೀನಿ ರೀ. ನನ್ನ ಹಳೆ ವಿಡಿಯೋದಲ್ಲಿ ಮುತ್ತೈದೆ ಫೇಮಸ್ ಆಗಿರೋ ಮುತ್ತೈದೆನಾ? ಹ್ಞೂ ಕಣೋ, Care Of karunadu ಅಂತ ಐತೆ ನೋಡು. ಅಯ್ಯ ಬಾರೋ ಬೇಗ, ಎಲ್ಲ ಕಾಣ್ತದಾ? ಏನು ನಿನ್ನ ಹೆಸರು? ಯಾವ ಸ್ಕೂಲು? ಹಾಸ್ಟ್ಲಾ? ಎಲ್ಲಿರೋದು? ಯಾವ ಹಾಸ್ಟ್ಲು? ಯಾವ ಹಾಸ್ಟ್ಲು?
ಅದೇ ಯಾವುದು ಹಾಸ್ಟೆಲ್ ಹೆಸ್ರಿಲ್ವೇನೋ? ಹಾಂ, ಅದನ್ನೇ ಕೇಳಿದ್ದು. ಓಪನ್ ಆಗಿಲ್ವಾ ಇನ್ನು ಸ್ಕೂಲು? ಇನ್ನು ಸ್ಕೂಲ್ ಓಪನ್ ಆಗಿಲ್ವಾ? ಟ್ವೆಂಟಿ ಸಿಕ್ಸ್ಕಾ? ಹಾಂ, ನೋಡು, Subscribe ಮಾಡಿಕೊಂಡು ಬರುತ್ತೆ, ನೀನು ಬತ್ತೀಯ. ಅವನ್ನ ಕೇಳು, ಅವನು ಹೇಳ್ತಾನೆ. ಹಾಂ, ಗೊತ್ತಾ ಅವನ ಹೆಸ್ರೇನು ಹೇಳು? ಏ ಏನೋ ಹಿಂಗೆ ಹೇಳ್ತವ್ರೆ, ಆ ಅಣ್ಣ ನನಗೆ ಗೊತ್ತು ಅಂದ, ಹೆಸ್ರೇನು ಅಂದ್ರೆ ಗೊತ್ತಿಲ್ಲ ಅಂತವನೆ. ಮುತ್ತೈದೆ ಅಂತ, ಮುತ್ತೈದೆ ಅಂತ. ಹ್ಞೂ ಮುತ್ತು. ಏನಲ್ಲ ಏರಿಯಾದಲ್ಲಿ ಹೆಸರು ಗೊತ್ತಿಲ್ವೇನಲ್ಲ ಹುಡುಗರಿಗೆ ನಿಂದು? ಬಾಯ್ ಮಾ ಬಾಯ್. ಹಾ, ಏರಿಯಾದಲ್ಲಿ ಹೆಸರು ಗೊತ್ತಿಲ್ವೇನೋ? ಆ ಅಣ್ಣ ನನಗೆ ಗೊತ್ತು, ಹೆಸರೇನು ಅಂದ್ರೆ ಗೊತ್ತಿಲ್ಲ ಅಂತವನೆ. ಆದ್ರೂ ಬಿಡಲಿ, ಬೆಳಗ್ಗೆ ರಾಜನ್ ಕುಂಟೆಗೆ ಹೋಗೋಣ ಅಂದ್ಕೊಂಡೆ, ನಿನ್ ಕೈ ಎತ್ಬಿಟ್ಟಲ್ಲ. ಏ ಯಾಕಲ್ಲ? ಓ ಲೋ, ಇಲ್ಲಿಲ್ವಾ ಇವಾಗ? ಓ ಅಂಕಲ್ ಬನ್ನಿ, ಅಂಕಲ್ ಬನ್ನಿ ಬನ್ನಿ, ನಾವು ಓದ್ತೀವಿ. ಏ ಇಲ್ಲಿ ಹೋಗ್ಬೋದು ಹೇಳಲಿ, ಓದ್ತಾರೆ. ಆದ್ರೆ ರೋಡಿಲ್ಲ ಅದು. ಗೂಗಲ್ ಮ್ಯಾಪ್ ನಂಬ್ಕೊಂಡೋದ್ರೆ ಹೋಗಲ್ಲ ನೀವು. ಇಂಥ ರೋಡೆಲ್ಲ ಮೋಸ್ಟ್ಲಿ ಯೂಟ್ಯೂಬಲ್ಲಿ ತೋರ್ಸೋದು ನಾನು ಒಬ್ನೇ ಕಣೋ. ಮೊನ್ನೆ ಅನಿಲ್ ಹಂಗೆ ಫೋನ್ ಮಾಡ್ಬಿಟ್ಟು ಹೇಳ್ತವನೆ, ಬ್ರೋ ಅದು ಯಾವ್ದು ಬ್ರೋ ರೋಡ್ ತೋರ್ಸೋದು ನೀನು, ಒಂದ್ರಲ್ಲಾದ್ರೂ ಟಾರ್ ಕಾಣಬಾರ್ದ ಅಂತಾನೆ. ಅದೆಲ್ಲ ಓಡಾಡ್ತಿರ್ತೀಯ ಅಂತ. ಆಮೇಲೆ ಎಲ್ಲೋ ಹೋಗ್ತೀಯ, ಡೈರೆಕ್ಟಾಗಿ ಅಪಾರ್ಟ್ಮೆಂಟ್ ಒಳಗೆ ಹೋಗಿರ್ತೀಯ ಅಂತ. ಯಲಂಕಾಗೆ ಹೆಬ್ಬಾಳ ಹೋಗೋದ್ರೆ ಹೆವಿ ಟ್ರಾಫಿಕ್ ಅಂತೇಳಿ ನಾನು ಏನು ಮಾಡ್ತೀನಿ, ಒಳಗಡೆಯಿಂದ ಹೋಯ್ತೀನಿ, ಈ ಚಿ ಬಾಣವರದಿಂದ ಒಳಗೆ ಹೋಯ್ತೀನಿ ಸ್ಟ್ರೈಟು. ಅಲ್ಲಿ ಅದ್ಭುತವಾಗಿದೆ ರೋಡ್ಗಳು, ಬಟ್ ಬೇಗ ಹೋಗ್ಬೋದು. ಇಪ್ಸು ಮಾಮೂಲಿ ಇನ್ನೇನು ಅಲ್ಲಿರ್ತಾನೆ, ಅವ್ರ ಅಣ್ಣ ಊರಿಗೆ ಹೋಗಿರ್ಬೇಕಲ್ಲ. ಹ್ಞೂ, ನೆನ್ನೆ ಅವ್ರ ಅಣ್ಣ ಊರಿಗೆ ಹೋದ್ನಲ್ಲ, ಒಂದ್ ಅಂಗಡಿ ಮುಚ್ಚಿತ್ ನೆನ್ನೆ, ದೊಡ್ಡದ್ ಮುಚ್ಚಿತ್. ಏ ಅವ್ನು ವಾಪಸ್ ಬರ್ತಾನಂತಲ್ಲೋ, ಎಲ್ಲಿ ಅವನಲ್ಲ ಅಣ್ಣ? ಇರಲ್ಲ, ಯಾಕಲ್ಲ ಇರಲ್ಲ, ತಾಳ್ಮೆ ತಾಳ್ಮೆ ಇರ್ಬೇಕು ಮಗು. ಅಣ್ಣ ಚಿಪ್ಸ್ ಕೊಟ್ಟಣ, ಚಿಪ್ಸ್ ಕಟ್ಟಣ ಬೇಗ, ನೆನ್ನೆವು ಮೊನ್ನೆವು ಅಳ್ಸಿರೋವು ತಂಗ್ಳವು. ಬಂದೇನಣ್ಣ ನಿಮ್ ಹುಡುಗ? ಏ ನಿಮ್ ಹುಡುಗ ಕಣಲೇ, ಆಗ್ಲೇ ಅಂಗಡಿ ತೆಗ್ದವನೆ ನಂಗಾದ್ರೆ ಹೇಳಿಲ್ವಾ ಬರ್ತಾನೆ ಅಂತ? ಹ್ಞೂ ಬಂದವನೆ. ಫ್ರೆಂಡ್ಸ್ ಇವನೇ ನೋಡಿ, ಲಾಸ್ಟ್ ವಿಡಿಯೋದಲ್ಲಿ ಫೇಮಸ್ ಆಗಿದ್ ಮುತ್ತೈದೆ, ನನ್ನ ಚಾನಲಲ್ಲಿ ಫೇಮಸ್ ಆಗಿರೋ ಮುತ್ತೈದೆ ಇವನೇ. ಏ ಪರಿಚಯ ಮಾಡ್ಕೊಳೋ, ನಿನ್ ಕಿರು ಪರಿಚಯ, ಪರಿಚಯ ಮಾಡ್ಕೊಳೋ, ಪರಿಚಯ ಮಾಡ್ಕೊಳೋ ನಿನ್ನ ಕಿರು ಪರಿಚಯ. ಶಾಂತಕುಮಾರ್, ನಿಮ್ ಕಿರು ಪರಿಚಯ ಮಾಡ್ಕೊಳ್ಳಿ ನಮ್ ಚಾನಲ್, ನಮ್ ವೀಕ್ಷಕರಿಗೆಲ್ಲ ನಿಮ್ ಕಿರು ಪರಿಚಯ ಆಗ್ಬೇಕು. ಮುತ್ತೈದೆ ಅಂತ ಫೇಮಸ್ ಆಗಿದ್ದೀರಾ, ಬರೀ ವಾಯ್ಸ್ ಅಲ್ಲಿ ಫೇಮಸ್ ಆಗಿದ್ದೀರಾ ನೀವು. ಸ್ವಾಮಿ ನೋಡಿದ್ಯಾ ವಿಡಿಯೋ? ನೋಡು ಎಲ್ರು ಹೇಳೋ, ನೀನ್ ಪರಿಚಯ ಮಾಡ್ಕೊಳ್ಳೋ ನಮ್ ಚಾನಲ್ ಅಲ್ಲಿ. ಫ್ರೆಂಡ್ಸ್ ನೋಡಿ, ಇವನೇ ಮಿಸ್ಟರ್ ಶಾಂತಕುಮಾರ್ ಅಂತ. ಇವನೊಂದು ಅದ್ಭುತವಾದ ಹೇರ್ ಸ್ಟೈಲ್ ಇದೆ, ತೋರಿಸ್ತೀನಿ ನೋಡಿ ಇವಾಗ. ಬಾರೋ ನಮ್ ಮುತ್ತೈದೆ ಇವನೇ. ಏಯ್ ಬೇಗ ಕೊಡೋ ಅಣ್ಣ, Dodballapura ಹೋಗ್ಬೇಕು, ಕೊಡೋಣ, ಚಿಪ್ಸ್ ತಗೊಂಡು ಹೋಗ್ಬೇಕಂತೆ. ಹಾಕೋಣ ಹಾಕೋಣ, ಬೇಗ ಹಾಕೋಣ, ಹೋಗೋಣ. ಏ ನಾನು ಇವಾಗ ಹಾಕೊಳಕ್ಕಾಗಲ್ಲ, ನೀನ್ ಹಾಕು. ಏಯ್ ಯಾಕ್ರೋ? ಏಯ್ ಏಯ್ ಹಾಕಲೇ ಬೇಗಲೇ.
ಕತ್ರಿಸಿ ನನ್ನ ಮಗ ಚಾಕು ಈಸಕ್ ದುಡ್ಡಿದಲ್ಲ ನಿನ್ನ ಹತ್ರ. ಫಸ್ಟ್ ಚಾಕ್ ಗೀಸಕ್ ದುಡ್ಡಿದೆ ನಿನ್ನ ಹತ್ರ?
ಎಷ್ಟು ಎಷ್ಟಿದ್ಯೋ ನಿನ್ ಸಾಯ್ಸಕ್ ಚಾಕ್ ಬೇರೆ ಬೇಕಾ?
ಲೋ, ಎಷ್ಟು ನಿನ್ನ ಹತ್ರ ಇದೆಯಾ? ಲೋ, ನಿನ್ನ ಚಾ ನೀನೇ ಹೇಳಿದೆಲ್ಲ ನಿಮ್ಮ ಹಂಗ ಒಂದೆರಡು
ನನ್ನ ಅಕ್ಕ
ಏ ಏ ಬೇಡ, ಏ ನೋ ಜಗಳ ನೋ ಜಗಳ.
ಒಂದೆರಡು ಬಿದ್ಬಿಡ್ದೆ ನನ್ನ ಮಗಳ. ಉಪ್ಪು ಅಂದ್ರೆ ಮುಗೀತು.
ಅದೇ ಬೈಡಾಟ ಉಪ್ಪು ಅನ್ನಕ್ಕೆ
ಲಾಸ್ಟ್ ಮಾತ್ರ ನಾನು ಸೋನ ಕರ್ಕೊಂಡ್ ಬಂದು ಹೊಡ್ತೀನಿ.
ಏ ಪ್ಯಾಕ್ ಮಾಡಲೇ ಬೇಗಲೇ.
ಲಾಸ್ಟ್ ಮಾತಾಡ್ತೀಯ ಅಲ್ಲಪ್ಪ, ನಾನು ದನ ನೀನೇನ್ ಕಾಯ್ತೀಯ?
ಕತೆ ಕಾಯ್ತೀವಿ.
ಯಾಕೋ ಇವ ನಮ್ಮ ಮುತ್ತೈದೆ ಇವ ಜಾಸ್ತಿ ಮಾತಾಡ್ತಾವಳೆ. ಅಲ್ಲೋಡ ಅಲ್ಲೋಡ ಇಲ್ಲಿಕ್ಕಂತ ಒಂದು ಫೋನ್ನ. ಛೀ ಏಯ್, ಬೆಳಗ್ಗೆ ರಾಜನಕೋಟೆ ಹೋಗೋಣ ಆರು ಗಂಟೆಗೆ ಇಡ್ಲಿ ತಿನ್ನಕ್ಕೆ ಅಂತ ಹೇಳ್ಬಿಟ್ಟು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡವನೆ. ಓಹ್, ಯಾವ್ದೋ ಶೋ ಸ್ಪೆಲ್ಲಿಂಗ್ ಹೇಳ್ತಿದ್ಯಾ? ಶೂ ಕಣೋ, ಶೋ ಅಲ್ಲ ಶೂ.
ಶಿವನ
ಕಾಲ್
ಏಯ್, ಅವನ್ ಬಾಜಲ್ಲಿ ಅಷ್ಟು ಬಿಡು.
ನನಗೇನ್ ಬರ್ತದ ಅದೇ ಚೂ.
ಬೊಲ್ಲನ್ ಮಗ ನೀನು. ನೋಡಿ ನಾನು ಏನೇನು ಕಟ್ಟು ಅಂತ ಹೇಳಲ್ಲ ಪಾಪ, ಎಲ್ಲ ಅವನೇ ಕಟ್ಟಿಕ್ತಾನೆ. ಸ್ವಾಮಿ ಎಲ್ಲವ್ರ ನಮ್ಮ ಮಮ್ಮಿ ಫೋನ್ ಮಾಡಿದ್ರ? ಪುಷ್ಪಕರ್ ಮನೆ ಹತ್ರ ಅವರಂತ.
ಹಾಯ್ ಫ್ರೆಂಡ್ಸ್, ಇವರಮ್ಮ ಯೂನಿಫಾರ್ಮ್ ಮಾಡಲ್ಲ, ಯೂನಿಫಾರ್ಮ್ ಮಾಡ್ತಾರೆ.
ದತ್ತು ಪುತ್ರ ಅವನ್ ನಮ್ಮ ಅಮ್ಮಗೆ.
ಚಿಕನ್ ಮಟನ್ ಮಾಡ್ಬೇಕಂದ್ರೆ ನನ್ ಮಗ ತಿನ್ನ ಅಂತ ಕೇಳಲ್ಲ, ಸ್ವಾಮಿ ಬಂದು ತಿನ್ನೋನ್ನ ಅಂತ ಕೇಳ್ತಾರೆ.
ಬರ್ರಪ್ಪ ಸ್ವಾಮಿ,
ನಿಜ ಅಲ್ವೇನ್ರಿ?
ಬೇರೆ ಯಾವ್ದಪ್ಪ?
ಯಾವ್ದಾರು ಬಿಸ್ಕೆಟ್ ಹಾಕ್ರಿ,
ಸ್ವಾಮಿ ತುರ್ಕಿ ಬಿಸ್ಕೆಟ್ ಹಾಕ್ರಿ.
ಒಂದು ಒಂದು ಸಾಕು. ಏ ಅದು ಬೇಡ ಬಿಡು, ಅದೊಂದೇ ಸಾಕು. ಹಾಂ ಅಷ್ಟೇ ಅಲ್ವಾ, ಇನ್ಯಾವ್ದು ಇಲ್ಲ ಅಲ್ಲ.
ಅದೇನಂದ್ರೆ ಗೊತ್ತಾ, ಅಳ್ಸಿದ್ ಪಳ್ಸಿದ್ದೆಲ್ಲ ತುಂಬ್ತಾವನೆ.
ನನಗನ್ನ ಸ್ವಾಮಿ,
ರೆಕಾರ್ಡಿಂಗ್ ಇದೆ.
ನನಗನ್ನ ಸ್ವಾಮಿ ಯಾವಾಗ ಇವಾಗ?
ಅಂದೆ
ಅದು ಯಾವಾಗ ಸ್ಟಾರ್ಟಿಂಗಲ್ಲಿ ಅಂದಿದ್ದು.
ಇವಾಗ ಅಂದೆ ಕಣ ಇವತ್ತು.
ಈಗಲ್ಲ ಸ್ವಾಮಿ, ಬಂದ ತಕ್ಷಣ ಅಂದ್ ಏನ್ ತಗ ಸಾಕ್ಬಿಡ್ರಿ ಒಂದೇ ಕವರ್, ಅವ್ನು ಇಲ್ವಾ ಹಿಡ್ಕೊಂಡು ಕೂತ್ಕಂತಾನೆ.
ಬ್ಯಾಗ್ ಇಲ್ವಾ? ಬ್ಯಾಗ್ ಇಟ್ಕೋ.
ಹಾಂ ಬಿಡು, ಬ್ಯಾಗ್ ಐತ್ ಬ್ಯಾಗ್ ಐತ್ ಬಿಡು ಸ್ವಾಮಿ, ಬೇಡ. ಎಷ್ಟಾಯ್ತು ಹೇಳ್ರಿ ಇವಾಗ?
ಆರ್ನೂರು ರೂಪಾಯಿ ಸಾಕು.
ಏ ಆರು ರೂಪಾಯಿ ಐಟಮೇ ಇಲ್ಲ ಅದ್ರಲ್ಲಿ.
ನಿನ್ ಗೊತ್ತಾ ನನ್ ಗೊತ್ತಾ?
ನನಗೆ ಗೊತ್ತು
ನನ್ಗೆ ಗೊತ್ತಾ?
ಅಪ್ಪ, ಬಾ ಇಲ್ಲಿ.
ಏ ಐತೆ,
ಏ ಇಲ್ಲ, ಆರ್ನೂರು ರೂಪಾಯಿ ಇಲ್ಲ ಕಣ, ಅರವತ್ತು.
ಖಂಡಿತ ಐತೆ.
ಏ ಅರವತ್ತು ಅಂದಿದ್ದು, ಅರವತ್ತು ಅರವತ್ತು ನೂರಿಪ್ಪತ್ತು. ಆಮೇಲೆ ಇದು ಐವತ್ತು ರೂಪಾಯಾ?
ಹ್ಞೂ, ಐವತ್ತು ರೂಪಾಯಿ ಕೊಟ್ಬಿಡ್ತಲ್ಲ ಮುಕ್ಕಲಲ್ಲಿ ಅಲ್ಲಿ ಎತ್ಕೊಂಡು ಹೋಗು.
ಈಗ ಎಷ್ಟಾಯ್ತು ಹೇಳಪ್ಪ ಓಲಿ, ಎಷ್ಟು ಹಾಕ್ಬೇಕು?
ಹಾಕೋ, ಐನೂರು ರೂಪಾಯಿ ಆರ್ನೂರು ರೂಪಾಯಿ ಹಾಕು.
ನಾನಂತೂ ಹಾಕಲ್ಲ, ನಿಮ್ಮ ಅಮ್ಮನ ಹತ್ರನೇ ಹಾಕಿಸ್ಕೊ.
ನಾನು ಹೇಳ್ತೇನೆ, ಹಾಕೋರಿಂದ ಮಾತು ಮಾತಾಡಲ್ಲ, ಹಾಕಿಲ್ಲ ಬರೀ ತಲೆ ತಿಂತಿ ಹಾಕೋದು.
ಏ ಏನ್ ಫ್ರೀಯಾಗಿ ಕೊಡ್ತೀರಾ ನೀನು? ದುಡ್ಡು ಕೊಡಲ್ಲ ನಾವು.
ಹೋಗಿ ಈ ನನ್ನ ಮಗ ಯಾಕೆ ತಗೊಂಡ್ ಬಂದೆ ನೀನು?
ನಾನ್ ಕರ್ಕೊಂಬಂದಿಲ್ಲ, ಅವರೇ ನನ್ನ ಕರ್ಕೊಂಬಂದವ್ರಿ.
ಬಿಡ್ತಾನೆ
ಅಯ್ಯ ಅವ್ರ ಮನೆ ಹತ್ರ ಹುಡುಗರ್ನ ಕೇಳಿದ್ರೆ ಓ ಅಣ್ಣ ನನಗೆ ಗೊತ್ತು ಅಂತಾರೆ, ಹೆಸರೇನು ಅಂದ್ರೆ ಗೊತ್ತಿಲ್ಲ ಅಂತಾರೆ
ಟೋಪಿ.
ಅಲ್ವಾ? ಅವ್ನ್ ಗೊತ್ತಂತೆ, ಅವನ ಹೆಸರು ಗೊತ್ತಿಲ್ಲ ಅಂತ ಹುಡುಗರ್ಗೆ.
ಯಾರು ಬದುಕಿದ್ಯಾ? ಬಾರ ಬಿಚ್ಕೋತೀನಿ ಅಲ್ಲ, ನಾನು ಸತ್ತೋಗ್ಬಿಡು.
ತಂತಿ ಬೇ ಅಲ್ಲ, ತಂತಿ ಬೇರೆ ಏನ್ ಇಟ್ಟಿದ್ವಿ?
ಇಟ್ಕೊಳ್ಳಲ್ಲ,
ಇಷ್ಟೊಂದು ವೇಟ್ ಐತಲ್ಲ.
ಏನು ಇಟ್ಟಿಲ್ಲ, ಈಗ ತಗೊಂಡಿದ್ದು ಇಟ್ಟಿದ್ದೆ. ನಮ್ಮ ಮಮ್ಮಿಗೆ ಫೋನ್ ಹಾಕ್ತೀನಿ ಇರಪ್ಪ ಫಸ್ಟು. ನಮ್ಮ ಯೂಟ್ಯೂಬರ್ ಭಾಗ್ಯಮ್ಮಂಗೆ ಮಾತಾಡ್ಸ್ತೀನಿ. ಹಲೋ, ಎಲ್ಲಿದ್ಯಾ ಮಮ್ಮಿ?
ಆ ಹಳೆ ಮಂತೆಗೆ
ಮಾಮ ಎಲ್ಲ ಅವನು ಇವಾಗ?
ಭದ್ರಣ್ಣನ ಜೊತೆಗೆ ಹೋಗ್ಯವನೆ.
ಅದೇ ಎಲ್ಲಿ ಅಂತ.
ಏ ಶೂ ಹಾಕಿದ್ದೀನಿ ಸುಮ್ಮನೆ ಬೇಡ.
ಯಾರಿಗ್ ಗೊತ್ತ ಎಲ್ಲಿ ಹೋಗ್ಯವ್ರ?
ಅದು ಇಲ್ವಾ ಮಾವಿನಕಾಯಿ ದದ್ದಿಗೆ ತಗೊಂಡೋಗ್ಬೇಕಂತ.
ಆ ಶೂ ಎಲ್ಲ ಕೈ ಕೈಯಲ್ಲಿ ಬಿಚ್ಬೇಕು ಅದಕ್ಕೆ.
ಹೇಳ್ಬೇಡ ಹೋಗಳಿ ಮೈರನ್.
ಹಾಂ
ಬ್ಯಾಡ ನಾಳೆ ಇಂಟರ್ನಲ್ಸ್ ಐತೆ, ಆಮೇಲೆ ಮ್ಯಾನ್ ಅಂಗಡಿ ಕೆಮ್ಮು ಸುಳಿ ಬೇಡ.
ಹೌದಾ?
ಯಾತನ ಖಾರದ ಐಟಮ್ ತಕೊಂಡೋಗಿ ಚಿಪ್ಸ್ ಅಂಗಡಿಯಾಗೆ.
ಹಾಂ
ಅಲ್ಲೆಲ್ಲಾನು ಒಂದ್ ಪ್ಲೇಟ್ ಕಬಾಬ್ ಏನೇನು ತಕೊಂಡ್ ಹೋಗ್ಬೇಕಾದ್ರೆ.
ಸರಿ. ಇದೇನು ಮಾವಿನ ಹಣ್ಣು ತಗೊಂಡೋಗೋದು ಬೇಡವಾ? ಎಲ್ಲಿದ್ಯಾ ಮಾಮ?
ಈ ಕಡೆ ಲಕ್ಷ್ಮೀಪುರ.
ಲಕ್ಷ್ಮೀಪುರದಲ್ಲಿದ್ಯಾ?
ಹಾ, ಯಾಕಪ್ಪ?
ಇವು ದದ್ದಿ ನೋಡ, ದದ್ದಿಗೆ ತಿಂಡಿ ಕೊಟ್ಟು ಬರಕ್ಕೆ ಹೋಯ್ತಿದ್ದೆ, ಅದಕ್ಕೆ ಮಾವಿನ ಹಣ್ಣು ತಗೊಂಡೋಗೋಣ ಅಂತ ಫೋನ್ ಮಾಡಿದೆ.
ಇಲ್ಲೇ ಪೆಟ್ರೋಲ್ ಬಂಕ್ ಇದೆ ಗೊತ್ತಾ?
ಹಾಂ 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 ಸರಿ ಹೇಳ ಆಯ್ತು.
ಹಾ, ಅಲ್ಲಿದ್ದೀವಿ. ಪೆಟ್ರೋಲ್ ಬಂಕ್ ಇಂದ ಸ್ವಲ್ಪ ಡೌನ್ ಇದ್ದೀನಿ. ಯಾರಿ ಮಾವಿನಕಾಯಿ ತಗೊಂಡೋದ್ಲಲ್ಲ ಬೆಳಗ್ಗೆ ದದ್ದಿನೇ?
ದದ್ದಿ ದದ್ದಿ ಯಾರು? ಏ ನಮ್ಮ ಚಿನ್ನುಗೆ.
ಚಿನ್ನುಗ?
ಹಾಂ,
ಮತ್ತ ಹಂಗನ ಅದ್ಯಾಕೆ ಚಿನ್ನನ ದದ್ದಿ ಅಂತ ಇಕ್ಕಿದೀರ?
ಅವಳನ್ನ ಅವಳು ಮಾತು ತೊದ್ಲಾಡಲ್ಲ, ಅದಕ್ಕೆ ಅವಾಗಿಂದ ದದ್ದಿ ಅಂತಾನೆ ಇಕ್ಕಿರೋದು.
ಹೌದಾ?
ಹಾಂ,
ಚೆನ್ನಾಗಿ ಮಾತಾಡ್ತಾಳ ಅವಳು, ದದ್ದಿ ಅಂತ ಹೇಳ್ತೀರಲ್ಲ.
ಈಗ ಚೆನ್ನಾಗಿ ಮಾತಾಡೋದು, ಮುಂಚೆ ತೊದ್ಲೋಳು.
ಹಾ.
ನಡಿ ಮಾರಾಯ.
ಹಾಂ, ಅದಕ್ಕೆ ಹಂಗೆ ಇಕ್ಕಿರೋದು. ಸರಿ ಹೇಳ ಆಯ್ತು, ಸರಿ ಹೇಳ ಆಯ್ತು, ಹೋಗ್ತೀನಿ.
ಹಾ.
ಗಟ್ಟಿ ಕೂತ್ಕೊಳ್ಳೋ, ಫುಲ್ ಕಾರ್ನರ್ ಕಾರ್ನರಿಂಗ್ ಹೊಡಿತೀನಿ. ಹಿಡ್ಕೊಂಡ್ ಕೂತ್ಕೋ ಬಿಗ್ಗೆಗೆ.
ಏಯ್, ಇದೆಲ್ಲ ಹುಡ್ಗ ಹುಡ್ಗಿ ಗಾಡಿ, ನಮ್ದಲ್ಲ.
ನಮ್ಮ ಹಣೆ ಬರಕ್ ಏನೋ ಮಾಡೋದ್ ನೋಡ ಅಲ್ಲಿ ಲೇ, ಹೋಯ್ತಾವ್ರ ನೋಡೋ. ನನ್ನ ಹಣೆ ಬರಕ್ ನಿನ್ನೂ ಕರ್ಕೊಂಡು ಓಡಾಡ್ತಿದ್ದೀನಿ ನಾನು. ಪೊಲೀಸ್ ಕಣು, ಸುಮ್ನಿರು, ಪೊಲೀಸ್ ಕಣು. ಆದ್ರೆ ಈಗೇನ್ ಕೇಳ್ಸಲ್ಲ ನಾವು ಮಾತಾಡೋದು. ವಿಡಿಯೋ ಹಾಕ್ದಾಗ ನೋಡ್ಬಿಟ್ರೆ ಅದು ಆಕ್ಚುಲಿ ಪ್ರಾಬ್ಲಮ್ ಏನ್ ಗೊತ್ತಾ, ಇಪ್ಪತ್ತೈದು ವರ್ಷಕ್ಕೆ ನೀನ್ ಮನೆ ಕಟ್ ಸೆಟ್ಲ್ ಆಗು ಅಂತಾರೆ. ಎಲ್ಲಿಂದ ಗುರು ಆಗನಾ? Love S S L C ಮುಗಿಯುವಾಗ ಹದಿನಾರು ವರ್ಷ, ಹದಿನೇಳು ಹದಿನೆಂಟು ಪಿ ಯು ಸಿ, ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಡಿಗ್ರಿ. ಆಮೇಲೆ ನಾನು ಡಿಗ್ರಿ ಆದ್ಮೇಲೆ ಮತ್ತೆ ಡಬಲ್ ಡಿಗ್ರಿ ಮಾಡ್ಕೊಂತೀನಿ ಅಂದ್ರೆ ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕು. ಇನ್ನೊಂದು ವರ್ಷಕ್ಕೆ ಹೋದ್ ಮನೆ ಕಟ್ಟೋದ್ರೆ ಎಲ್ಲಿಂದ ಕಟ್ತಾರೆ ಮನೇನ? ಈ ಹುಡುಗಿರು ಇದನ್ನೇ ಅರ್ಥ ಮಾಡ್ಕೋಬೇಕು. ಅವ್ರ ಅಪ್ಪ ಏನ್ ಇಪ್ಪತ್ತೈದು ವರ್ಷಕ್ಕೆ ಮನೆ ಕಟ್ಟಿದ್ನ? ಅವ್ರ ಅಪ್ಪ ಕಟ್ಟಿರೋದು ಮೂವತ್ ಮೂರ ಮೂವತ್ತಾರು ವರ್ಷಕ್ಕೆ ತಾನೇ ಮನೆ ಕಟ್ಟೋದು. ಅವ್ರ ಮದ್ವೆ ಆಗೋ ಹುಡುಗ ಮಾತ್ರ ಇಪ್ಪತ್ತೈದು ವರ್ಷಕ್ಕೆ ಮನೆ ಕಟ್ಬೇಕು, ಎಲ್ಲಿಂದ ಕಟ್ತಾರೆ? ಓಲಿ ಆಯ್ತು ಲೋನ್ ತಗೊಂಡ್ ಮನೆ ಕಟ್ಟಾರ ಅಂದ್ರೆ ಆ ಜೀವನ ಪೂರ್ತಿ ಲೋನೇ ಕಟ್ಕೊಂಡಿರ್ತೀಯ ಅಂತಾರೆ. ಓ ಕೊಡಮ್ಮ, ನಿಮ್ದೊಂದು ಇಷ್ಟು ಕ್ಯಾಶ್ ಇದ್ರೆ ಕಟ್ತೀವಪ್ಪ ನಾವು ಲೋನ್ ಇಲ್ದಂಗೆ. ಹುಡುಗಿರ್ ಅದಕ್ಕೆ ಹುಡುಗರು ಸಿಗ್ತಾ ಇಲ್ಲ ಅನ್ನೋದು.
ಓ, ನಿನ್ನ ಮಗ್ಳನ್ನ ನೋಡ್ಕೊಳಕ್ಕೆ ಒಂದು ಮನೆ ಇರ್ಬೇಕು, ಅದು ಬಾಡಿಗೆದಾದ್ರೂ ಸ್ವಂತದಾದ್ರೂ ಏನು ನಾನು ಜಾಗ ಬೇಕು.
ಸ್ವಂತದಾದ್ರೇನು, ಬಿಸಿಲು ಆದ್ರೆ ಒಣಗ್ಬಾರ್ದು, ಮಳೆ ಬಂದ್ರೆ ನೆನಿಬಾರ್ದು ಅಷ್ಟೇ.
ಹಾ
ಯಾವ್ದೋ ಒಂದ್ ಮನೆ ನನ್ನ ನನ್ನ ಯೋಗ್ಯತೆಗೆ ತಕ್ಕಂತೆ ನಾನು ಮಾಡ್ತೀನಿ. ನೀನ್ ಇಪ್ಪತ್ತೈದು ವರ್ಷಕ್ಕೆ ಸ್ವಂತ ಮನೆ ಮಾಡು ಅಂದ್ರೆ ಎಲ್ಲಿಂದ ಮಾಡೋಣ ಗುರುವೇ? ಹುಡುಗಿರ್ ಅರ್ಥ ಮಾಡ್ಕೊಳಲ್ಲ. ಹುಡುಗಿರಾಳ ಹೋಗ್ಲಿ, ಅವ್ರ ಅಪ್ಪ ಅಮ್ಮನೇ ಅರ್ಥ ಮಾಡ್ಕೊಳಲ್ಲ. ಅವ್ರ ಅಪ್ಪನೇ ಮೂವತ್ತಾರು ವರ್ಷ ಮೂವತ್ತೇಳು ವರ್ಷಕ್ಕೆ ಮನೆ ಕಟ್ಟಿರ್ತಾನೆ, ಅವ್ನ್ ಸಿಗೋ ಅಳಿಯ ಇಪ್ಪತ್ತೈದು ವರ್ಷಕ್ಕೆ ಮನೆ ಕಟ್ಟಿರ್ಬೇಕು ಅಂತ ಅಂದ್ಕಂತಾನೆ. ಅದು ಹೆಂಗ್ ಸಾಧ್ಯ ಆಗುತ್ತೆ? ಚಾನ್ಸೇ ಇಲ್ಲ ಅದು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಗಾಡಿಲಿ ಜಾಗನೇ ಇಲ್ಲ ನಂಗೆ ಕೂತವ್ರೆ. ಆದ್ರೂ ಮಗ ಮೊನ್ನೆ ಅದೇ ಹಾಸನಲ್ಲಿ ಆಯ್ತಲ್ಲಪ್ಪ, ಆ ವಿಚಾರ ನನಗೆ ಗ್ರೇಟ್ ಅನ್ನಿಸ್ತು.
ಹ್ಞೂ, ಪರವಾಗಿಲ್ಲ ಅದು ಮದುವೆದು.
ಏ ಪರವಾಗಿಲ್ಲ ಗುರು, ಅಟ್ಲೀಸ್ಟ್ ಆ ಹುಡುಗಿ ಅಟ್ಲೀಸ್ಟ್ ಅವಾಗಾದ್ರೂ ಹೇಳಿದ್ಲು ಇಲ್ಲ ನನಗೆ ಇಷ್ಟ ಇಲ್ಲ ಅಂತ.
ಹಾಂ, ತಾಳಿ ಕಟ್ಟಾಗಿ ಅವನು ಆಕ್ಚುಲಿ ಡೈವರ್ಸ್ ಅಂದ್ರೆ ಏನು ಗತಿ ಗುರು ಮತ್ತೆ?
ಹಾ, ಈಗ ಇನ್ ಕೇಸ್ ಅವ್ನು ಯೋಚನೆ ಮಾಡು, ಮದ್ವೆ ಆಗಿ ತಾಳಿ ಕಟ್ಟಿ ಒಂದ್ ಎರಡ್ ಮೂರ್ ತಿಂಗಳಾದ್ಮೇಲೆ ನನ್ಗೆ ಇಷ್ಟ ಇಲ್ಲ ಸಂಸಾರ ಮಾಡಕ್ಕೆ ಅಂದಿದ್ರೆ ಇವಳು ಬಾಳುವಳು ಅವ್ನ್ ಬಾಳುವಳು, ಅಟ್ಲೀಸ್ಟ್ ಒಪ್ಕೊಂಡ್ಲವಳು. ಅದಕ್ಕೆ ಮನೆಯವ್ರಿಗೆ ಹೇಳೋದು ಫೋರ್ಸ್ ಮಾಡಬಾರ್ದು ಅಂತ. ಈ ಮನೆಯವ್ರ ಒತ್ತಾಯಕ್ಕೆ ಒಪ್ಕೊಂತಾರೆ. ಇತ್ತಾಗ
ಈ ಮನೆಯವ್ರದ್ದು ಹೆಂಗ್ ಗೊತ್ತಾ ಸೆಂಟಿಮೆಂಟು, ಈಗ ನೀನೇನೋ ಮದುವೆ ಆಗ್ಲಿ ನಾನು ಸತ್ತೋಗ್ತೀನಿ ಅಂತಾರೆ, ನಾ ಮದುವೆ ಆಗಿ ನಾನು ಸತ್ತೋಗ್ತೀನಿ.
ಹಾ ಸತ್ತೈತಿ, ಅವಾಗ ಸತ್ತೋಗ್ ಹಾಂ ಹಾಂ ಅವ್ರು ಸತ್ತೋಗ್ತಾನಂತೆ ಇವ್ರ ಮದುವೆ ಆದ್ರೆ ಜೀವನ ಪೂರ್ತಿ ಇವ್ನು ಸಾಯ್ತಾನೆ ಕಟ್ಕೊಂಡವನು. ಆದ್ರೆ ಆ ಹುಡುಗಿ ಅಟ್ಲೀಸ್ಟ್ ಅವಾಗ ಹೇಳೋಣ ಅದೇ ಖುಷಿ, ಅವ್ನು ಅಟ್ಲೀಸ್ಟ್ ಬದಿಕಂಡ ಹೆಂಗೋ ಅಂತ. ಖರ್ಚು ಹೋದ್ರೆ ಹೋಯ್ತು ಬಿಡು, ಮದ್ವೆಗೆ ಮಾಡಿರೋ ಖರ್ಚು ದುಡ್ಕಂತಾನೆ. ಅದಕ್ಕೆ ನಾನು ಇವತ್ತು ಕರ್ಕೊಂಬಂದು ನೋಡಿ, ನಿನ್ ಡವ್ ನಿನ್ ಡವ್ ಅಲ್ಲ ಅವಳು ನೋಡು.
ಹಾ, ಬಾ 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 ಬಾ, ಏನ್ ಸಖತ್ತಾಗ್ ಕಾಣಿಸ್ತಾವ ಮರೆಯ.
<laughs> ಇದೇ ಹೋಟ್ಲು ಕಣ ನಾನು ಹೇಳಿದ್ಲೇ, ಮಲ್ಲಣ್ಣ ಉಪಹಾರ, ಮಲ್ಲಣ್ಣ ಉಪಹಾರ ಮಂದಿರ, ಅಲ್ಲಿಗೆ ಹೇಳಿದ್ದು. ಸಕ್ಕದಾರದ ಇಡ್ಲಿ ಕೆಂಪು ಚಟ್ನಿ ಸಕ್ಕದಾರದ. ನಿನ್ನಿಂದನೇ ಕ್ಯಾನ್ಸಲ್ ಆಯ್ತು ಬೋಳಿಕೆ ನೀನು. ಅಲ್ಲ ಬತ್ತೀರಿ ಅಂತ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಲ್ಲ ನೀನು, ಎಂತನಿರ್ಬೇಕು. ನೈಟೇ ಬರಲ್ಲ ಅಂದ್ರೆ ನಾನು ಒಬ್ನೇ ಆದ್ರೂ ಹೋಗಕ್ ಪ್ಲಾನ್ ಮಾಡ್ತಿದ್ದೆ. ನೀನ್ ನೆಕ್ಸ್ಟ್ ಏನೋ ಕಾರಲ್ಲಿ ಬಂದ್ರೆ Dodballapura ಕ್ಕೆ ಟೋಲ್ ತಪ್ಪಿಸ್ಬೇಕು ಅಂದ್ರೆ ಈ ರೋಡಲ್ಲಿ ಲೆಫ್ಟ್ ತಿರಿಕೋ ಹಿಂಗೆ, ಇಲ್ಲಿಂದ ಹಿಂಗ್ ಹೋದ್ರೆ ಟೂ ಕಿಲೋಮೀಟರ್ಸ್ ಮುಂದೆಯಿಂದ ಕರೆಕ್ಟಾಗಿ ಅಲ್ಲಿ ಟೋಲ್ ಮುಂದಕ್ಕೆ ಒಂದು ರೋಡ್ ಐತಿ, ಇಂಡಿಯನ್ ಪೆಟ್ರೋಲ್ ಬಂಕ್ ಐತೆ ಅಲ್ಲಿ, ಕರೆಕ್ಟಾಗಿ ಅಲ್ಲಿಗೆ ಬರ್ತೀಯ, ಈಚೆ ಟೋಲ್ ಜಂಪ್ ಆಗುತ್ತೆ.
ಹಾ ಹಾ
ಹಾ ಅಲ್ಲಿ ತಿರಿಕಂಡ್ರೆ ಇಲ್ಲಿಗೆ ಬಂದು ಕನೆಕ್ಟ್ ಆಗ್ತೀಯ. ಈ ರೋಡಿಂದ ಹಿಂಗೆ ಬರುತ್ತೆ ಹಿಂಗೆ ನೋಡಿ, ಎಲ್ಲ ಕಾರ್ ಹೋಯ್ತಾವೆ. Doddaballapura bus stop. ಓಹೋ ಅಣ್ಣ, ರೋಡ್ನ ಯಾವ್ದು ಮಾಡ್ಕೊಂಬಿಟ್ಟವನಪ್ಪ, ಎಕರೆಗಟ್ಲೆ ಇಲ್ಲ ಐತ್ ಕೊಡೋ ಕಾಲೇಜ್ಲು. ಏನ
ಸಂಡೇ ಮಾತ್ರ ಅಲ್ಲೋಣ.
ಏನಿಲ್ಲ, ನೀನು ಯಾವಾಗ ಬೇಕಾದ್ರೂ ಹೋಗ್ಬೋದು. ಅದೆಷ್ಟು ಎಕರೆ ಎಲ್ಲ ಆಯ್ತು. ನಾನು ಹೇಳ್ತಿದ್ದಲ್ಲ, ನನ್ನ ತಂಗಿ ಊಟಕ್ಕೆ ಇಲ್ಲಿ ಇಲ್ಲೆಲ್ಲ ಕ್ಯಾಂಟೀನ್ ಇದೇನೋ ಕ್ಯಾಂಟೀನು, ಅವಳ ರೂಮಿಂದ ಕ್ಯಾಂಟೀನ್ ಹತ್ರಕ್ಕೆ ಬರೋಕೆ ಒಳಗೆ ಒಂದೂವರೆ ದಿನ ಬೇಕೇನು <laughs> ನಡ್ಕೊಂಬಂದ್ರೆ. ದೊಡ್ಡ ಕ್ಯಾಂಪಸ್ಸು.
ಆಂಟಿ ಹೋಗ್ಬೇಕಾದ್ರೆ ಅಳಸ್ಕೊಂಡು ಕಿತ್ಕೊಂಡು ಹೋಗೋಣ.
ಹಾಂ ಕೆರ್ದಾಗ ಹಾಕ್ತಾರೆ, ಅಳಸ್ನ ಕಿತ್ಕೊಂಡು ಹೋದ್ರೆ ಸರಿಯಾದ ನನ್ನ ಮಗ ನೀನು. ಹಲೋ, ಬಾರೆ ಕೆಳಗಡೆ.
ಅಣ್ಣ ಕೆಳಗ್ ಬಂದ್ಬಿಟ್ಟ.
ಹಾಂ
ತುಂಬ ಬಂದಾನ, ನೀ ಒಬ್ನೇನಾ?
ನಾನು ಒಬ್ಬನೇ ಬಾ.
ಹ್ಮ್ ಸರಿ ಬಂದೆ.
ಹಲೋ, ಹಾಸ್ಟ್ಲು ಚೇಂಜ್ ಆಗಿದೆಯಾ?
ಯಾವ ಸೈಡ್ ಇದೆಯಾ? ಆ ಹ್ಞೂ, ಈ ಕಡೆ ಈ ಕಡೆ ಈ ಕಡೆ ಸೈಡ್.
ಹಾಸ್ಟ್ಲು ಚೇಂಜ್ ಆಗಿದೆಯಾ? ಮುಂಚೆ ಇದ್ರಲ್ಲ ಅಲ್ಲಿಲ್ವಾ? ಯಾವ ಕಡೆ?
ಅದೇ ಅವತ್ತು ನಾವು ಅದೇನೋ ಇಸ್ಕೊಟ್ಟೆ ನೋಡು, ಈ ಕಡೆ ಇದೀನಿ, ಆ ಕಡೆ ಇಲ್ಲ.
ಹಾಂ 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 ಓಕೆ ಓಕೆ ಆಯ್ತು ಬಂದೆ.
ಹ್ಮ್ ಸರಿ.
ಹಾಂ ಇಂಜಿನಿಯರಿಂಗ್ ಓಕೆ. ಅದೇ ಅಂದ್ಕಂಡೆ, ಬರೀ ಬಾಯ್ಸ್ ಅವರಲ್ಲ ಇಲ್ಲಿ ಅಂತ. ಅವಳು ಮುಂಚೆ ಇದರಲ್ಲಿ ಇದ್ದಿದ್ದು, ಅಲ್ಲೇ ಅವಳಲ್ಲ.
ಚೆನ್ನಾಗಿದ್ದಿದ ಅಣ್ಣ.
ಹ್ಞೂ, ನಮ್ಮ
ಆಮೇಲೆ ನಾನು
ಹೆಂಗೋಳ್ ನೋಡು, ಎಣ್ಣೆ ಹಚ್ಕೊಂಡು ಹೆಂಗೋಳು. ಏ ರೆಕಾರ್ಡ್ ಆಗ್ತಿಲ್ಲ ಬಾ, ರೆಕಾರ್ಡ್ ಆಗ್ತಾ ಇಲ್ಲ, ಆಫ್ ಮಾಡಿದ್ದೀನಿ.
ಹ್ಮ್
ಕಾಲೇಜ್ ಒಳಗಡೆ ಎಂತಕ್ಕೆ ಮಾಡೋಣ.
ಬಾ.
ಬ್ಯಾಗ್ ಏನು ಎಷ್ಟೊಂದು ಧೂಳಾಗೋದಲ್ಲೋ.
ಎಲ್ಲಿಗೆ ಬಂದಿದ್ದು?
ಎಲ್ಗೂ ಬಂದಿಲ್ಲ, ಇದಕ್ಕೆ ಬಂದಿದ್ದು, ನಿನಗೆ ಕೊಟ್ಟೋಗೋಣಂತಲೇ ಬಂದಿದ್ದು ಸೀರಿಯಸ್ ಆಗಿ.
ಅಲ್ಲಿಂದ?
ಹ್ಞೂ ಅಲ್ಲೋಡ್ಲಾ,
ಸುಳ್ಳು, ನಾನು ನಂಬಲ್ಲ.
ಕೇಳಿಸ್ಕೊಂಡ ನನ್ನ ಮಾತು ಹೇಳ್ದೆ ನಾನು ನಿನಗೆ.
ನಾನು ನಂಬಲ್ಲ.
ನಿಜನೇ. ಎಲ್
ಎಲ್ಲ ಜೂಜನ್ ಎತ್ಕೊಂಡಿದ್ದ ಏನು?
ಯಾವ್ದು ಎತ್ಕೊಂಡಿರ್ಬೇಕಾರತ್ತ.
ತಳ ಬಾಟ್ಲಾಕಿ.
ಅಮ್ಮ ಕಬಾಬ್ ಥರ ಕೇಳ್ತ್ಕೊಳ ಮರ್ತು ಬಂದೆ.
ಓ ವೆರಿ ಗುಡ್.
ಕಬಾಬ್ ತಗೊಂಡು ಹೋಗು ಅಂತ ನಾನು ಮರ್ತು ಬಂದೆ ಹಂಗೆ.
ಸಾಂಬ.
ಏ ಹೋಗಲೇ, ಮತ್ತೆ ಯಾರು ಬರ್ತಾರೆ?
ಅಣ್ಣ ಇಲ್ಲ ಅಣ್ಣ, ಬಸ್ ಸ್ಟ್ಯಾಂಡು
ಹಾಂ ದುಡ್ಡು ಹಾಕ್ತೀನಿ ಬೇಕಾದ್ರೆ ಹೋಗಿ ತಗೋ, ಪೇಮೆಂಟ್ ಮಾಡ್ತೀನಿ ತಗೋ.
ಹಾಕಿಲ್ಲಿ.
ಓ ಅಲ್ಲಿ ಹೋಗಿ ಫೋನ್ ಮಾಡಿ, ಇಲ್ಲೇ ಅಂತಕ್ಕೆ ಹಾಕ್ಲಿ.
ಇಲ್ಲ, ನಾನೇನು ಹೋಗೋಕ್ಕಾಗಲ್ಲ.
ಹಾಂ ಮತ್ತೆ
ಇಷ್ಟೇ, ಇನ್ನ ಇಷ್ಟು ಹೋಗೋದು.
ಹ್ಞೂ, ಅಮ್ಮ ಹೇಳ್ತು, ಮರ್ತೆ ನಾನು. ಊಟ
ನೀವು ಓಕೆ, ಟೈಮ್ ಆಯ್ತು ಕಣಯ್ಯ, ಒಂದು ಗಂಟೆ.
ಬಂತ?
ತಿಂತೀಯಾ?
ಹಾಂ,
ಚಿಕನ್ ತಿಂತೀಯಾ? ಟೇಸ್ಟ್ ಮಾಡ್ತೀಯಾ?
ಹ್ಞೂ, ಮಕ್ಕೊಡಿತಾರೆ ಎಲ್ರೂ ಊಟ ಮಾಡಿದ್ರೆ.
ಏ ಪೇರೆಂಟ್ಸ್ ತಿನ್ಬೋದು.
ಹೌದೇನು?
ಹಾಂ, ಬಾ ಮತ್ತೆ ತಿನ್ನು.
ಹಾಂ, ನೀನೇ ತಿನ್ನು, ಚೆನ್ನಾಗಿರು.
ಏ ಬಾ.
ಹಾಸ್ಟ್ಲಲ್ಲಿ ತಿನ್ನೋಂಥದ್ದು ನನಗೇನು ಬಂದಿಲ್ಲ ಇನ್ನು, ಮನ್ಗೋಗಿ ಬೇಕು. ಹೊಟ್ಟೆ ತುಂಬ ಟೇಸ್ಟಿಯಾಗಿ ತಿಂತೀವಿ ನಾವು.
ತಡಿ, ಹೋಗಿ ಸ್ನಾಪ್ ಮಾಡ್ತೀನಿ ನಾನು.
ಹ್ಞೂ, ಹತ್ತಲ್ಲ ಹೋಗನ್ಲೋ, ಬರಲಾ?
ಬಾಯ್.
ಅದು ಅದು ಹಂಗೆ ಬ್ಯಾನ್ ಪ್ರೀತಿ.
ಓ ಹಾಗೆ ಬಾಯ್ ಮಾ.
ಓಕೆ ಬಾಯ್. ಅಂದರೆ ಅವಳನ್ನ ಇಲ್ಲಿ ಆಚೆ ಬಿಡಲ್ಲ, ಇಲ್ಲಿ ಬರ್ಬೋದು ನಾವು ಒಳಕ್ಕೆ, ಆಚೆ ಬಿಡೋದೇ ಇಲ್ಲ.
ಹಾಂ.
ಪೇರೆಂಟ್ಸ್ ಫೋನ್ ಮಾಡಿ ಅಥವಾ ಲೆಟ್ರ್ ಕೊಡೋವರೆಗೂ ಆಚೆ ಬಿಡಲ್ವಲ್ಲ. ಏನು ತಿನ್ನಂಗೆ ಇಲ್ಲೇನು ಇಲ್ಲವೂ ಇಲ್ಲ, ಇಲ್ಲೇನು ಇಲ್ಲ. ಇಲ್ಲಾಂದ್ರೆ ನಾನೇ ಯಾಕೆ ನಲ್ವತ್ತು ಕಿಲೋಮೀಟ್ರಿಂದ ತಗೊಂಬಂದು ಕೊಡ್ತಿದ್ದೆ. ಫಸ್ಟ್ ಒಳ್ಳೆ ತಿಂಡಿ ಪೋತಿ. ಏನಯ್ಯ ಅಂದ್ರೆ ఏంಟಯ್ಯ చెప్పು ಅಂತಾರೆ. ಆ ಚಪ್ಪಯ್ಯ ಅಂದ್ರೆ ಏನಿಲ್ಲ ಕಣಪ್ಪ ಅಂತಾರೆ. ಆಂಧ್ರಾಗ ಆಂಧ್ರನೂ ಅಲ್ಲ, Karnataka Karnataka ನೂ ಅಲ್ಲ, Dodballapura. ಹಲೋ, ನಮ್ಗೆ ಯಾಕೆ ಗೊತ್ತಾ ಇನ್ನೂ ಹುಡುಗಿರ್ ಬಿದ್ದಿಲ್ಲ?
ಹಾ ಹಾ.
ಆವಾಗ ನಮ್ಮ ಅಜ್ಜಿರು ಈ ಪರ್ಕೆ ಕಡ್ಡಿ ಹಂಚಿ ಕಡ್ಡಿ ತಗೊಂಡು ದೃಷ್ಟಿ ತೆಗಿಯೋರು ಗೊತ್ತಾ?
ಅಯ್ಯೋ, ನನ್ಗೂ ತೆಗ್ದಿದ್ರಪ್ಪ. ಆದ್ರೆ ನಾನು ಏನ್ ಮಾಡ್ತೀಯ, ಇದ್ದಿದ್ದ ಇದ್ದಿದ್ದ ಹುಡುಗಿನೂ ಬ್ರೇಕಪ್ ಮಾಡ್ಕೊಂಡು ಹೊರ್ಟೋಗ್ಬಿಟ್ಲು.
ಅದೇ ಬಿದ್ದಿತ್ತು. ಯಾಕೆ ಹೇಳಿ ಹೋಗಿದ್ದು? ನಿಮ್ಮ ಅಜ್ಜಿ ಉಗ್ಗಿದಲ್ಲ ಅವಾಗ, ನಾಯಿ ಕಣ್ಣು, ನರಿ ಕಣ್ಣು, ಕತ್ತೆ ಕಣ್ಣು, ಆ ಕಣ್ಣು ಈ ಕಣ್ಣು ಎಲ್ಲ ಹಾಳಾಗೋಗ್ಲಿ ಅಂತ. ಅದಕ್ಕೆ ಬಿದ್ದಿದ್ದ ಕಣ್ಣು ಹಾಳಾಗೋಗೈತೆ.
ನಂಗ್ ಅದೇನೋ ಗೊತ್ತಿಲ್ಲ ಗುರು, ಅದು ಯಾಕೆ ಹಂಗಾಯ್ತು? Four point five years love story suddenly break ಆಯ್ತು ಅಂದ್ರೆ
ಹಾಂ ಹಾಂ
ಅಣ್ಣ ಮೆಂಟ್ಲಾಗ್ಬಿಟ್ಟಿದ್ದ.
ಏ ಇಲ್ಲ, ಇಲ್ಲೇನೋ ಸಮಸ್ಯೆ ಇದೆ.
ಈಗ ಮುಂಚೆ ಮೆಂಟ್ಲಾಗಿದ್ದು ಮೆಂಟ್ಲಾಗಿದ್ದಾನೆ.
ಹಾಂ, ಇಲ್ಲೇನೋ ಸಮಸ್ಯೆ ಇದೆ ಖಂಡಿತವಾಗ್ಲು.
ಹೇಳ್ತಲ್ಲ, ಎಲ್ಲ ಏನು ಮಾಡಕ್ಕಾಗಲ್ಲ. Time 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 time, ಅರಿತು ಬಾಳು ಮನುಜ ಅಂತ ಒಂದ್ ಐತಲ್ಲ, ಎಲ್ಲ ಹತ್ಕೊಂಡ್ ಬಾಳ್ಕೊಂಡ್ ಹೋಗ್ತಾ ಇರ್ಬೇಕು.
ಅದೇ ಹೇಳ್ತಾರಲ್ಲ ಗುರುವೇ, ಏನದು ಆಸೆ ಪಟ್ಟಿದ್ದೆಲ್ಲ ನಿನ್ನದೆಲ್ಲ, ಆಸೆ ಪಡೆದಿರುವುದು ನಿನಗೋ ಕೆಲವೊಮ್ಮೆ ಸಿಕ್ಕಿದೆ ಎಲ್ಲ, ಆಸೆ ನಿರಾಸೆ ಸಹಜವೋ ಮನುಜ, ಇದನ್ನು ನೀ ತಿಳಿದು ಅರಿದು ಬದುಕೋ ಮನುಜ ಅಂತ.
ಏನಯ್ಯ ಆಯ್ತು.
ಆ ಆ ದೇವರಲ್ಲಿ ನಮ್ಮ ಕಳಕಳೆಯ ವಿನಂತಿ ಏನಪ್ಪಾ ಅಂದ್ರೆ, ನಮ್ಮ ನಿಮ್ಮ ಸ್ನೇಹದ ಮೇಲೆ ಯಾವುದೇ ದೃಷ್ಟಿ ಬೀಳದಿರಲಿ. ಏನ್ ತಲೆ ಕೆಡಿಸ್ಕೊಬಿಡಿ, ನಿಮ್ಮ ಮೇಲೆ ನಮಗೆ ಸಂಪೂರ್ಣ ನಂಬಿಕೆ ಇದೆ. ಯಾರು ಹೇಳಿದ್ರು ಏನ್ ಹೇಳಿದ್ರು ನಾವು ನಂಬಲ್ಲ.
ನಿಮ್ಮ ಅಜ್ಜಿ ತಾತನ ಕತೆ ಎಲ್ಲ ಹೇಳು.
ನಮ್ಮ ಅಜ್ಜಿ ತಾತ ಏನ್ ಗುರು, ಜೀವನದಲ್ಲಿ ಏನೈತೆ? ಏನಿಲ್ಲ ರಾಕಿ, ದುಡ್ಡೊಂದು ಸಂಪಾದಿಸ್ಬೇಕಷ್ಟೇ ಮನುಷ್ಯ, ಒಳ್ಳೆ ರೀತಿಲ ಕೆಟ್ಟ ರೀತಿಲ.
ಆ
ದು
ಒಳ್ಳೆ ರೀತಿಲಿ ಮಾತಾಡಲೇ, ನಂದು ಒಳ್ಳೆ ಚಾನೆಲ್ ಕೊಡೋ ನಂದು.
ಏ ಚಾನಲ್ ಒಳ್ಳೇದಾಗಿರ್ಬೋದ್ರಿ, ಮನುಷ್ಯ ಒಳ್ಳೇರಿಲ್ಲ.
ನಾನು ಒಳ್ಳೆ ಕೊಡೋ.
ಹಂಗಂತ ನೀನ್ ಅನ್ಕೊಬೇಕು, ನಾವ್ ಹೇಳ್ಬೇಕಲ್ಲ.
ಯಾರು ಹೇಳೋದು ಏನ್ ಬೇಕಾಗೈತೆ? ಯಾರು ಸರ್ಟಿಫಿಕೇಟ್ ಕೊಡೋದು ಬೇಕಿಲ್ಲ ನನಗೆ. ನಾನು ಒಳ್ಳೇದು, ನನಗೆ ನಾನು ಹೇಳ್ಕಂತೀನಿ.
ಹೋಗುರು, ನಿನ್ ಚಾನಲ್ Subscribe ಮಾಡೋರೆಲ್ಲ ಒಳ್ಳೇರಾಗಿರ್ಬೇಕಲ್ಲ ಗುರು. ಇದನ್ನ ಒತ್ತಕ್ಕೂ ಶಕ್ತಿ ಇಲ್ವಲ್ಲ ಮರ ನಿಮ್ಗೆ. ಒತ್ಲ ಅದನ್ನ ಬಟನ್ ಒತ್ಲಾ, ಆಫ್ ಮಾಡ್ಲಾ?
ಏನು ಆಫ್ ಆಗಿಲ್ಲ.
ಹ್ಞೂ ಹ್ಞೂ.